ಶಿವರಾಜ ಶಿವರಾಜ ಕರ್ನಾಟಕದ ಯುವರಾಜ, ಇವರನ್ನೇ ಸನ್ ಆಫ್ ಮುತ್ತುರಾಜ.
ಕರುನಾಡ ಅಣ್ಣ ಶಿವಣ್ಣ ಅವರೇ ಹೇಳ್ಕೊಂಡಂತೆ ಗಂಭೀರವಾದ ಕಾಯಿಲೆಗೆ ತುತ್ತಾಗಿದ್ದಾರೆ. ಚಿಕಿತ್ಸೆಗಾಗಿ ಸದ್ಯದಲ್ಲೇ ಶಿವಣ್ಣ ಅಮೆರಿಕಾಗೆ ತೆರಳಲಿದ್ದಾರೆ. ನುರಿತ ತಜ್ಞರಿಂದ ಅಮೆರಿಕದಲ್ಲಿ ಸರ್ಜರಿ ಆಗಲಿದೆ ಅವರಿಗೆ. ಹೀಗಾಗಿ ಶಿವಣ್ಣ ಅವರು ಸದ್ಯ ಎಲ್ಲಾ ಸಿನಿಮಾಗಳ ಶೂಟಿಂಗ್ಗಳನ್ನು ಪೋಸ್ಟ್ಪೋನ್ ಮಾಡಿದ್ದಾರೆ. ನಟ ಶಿವಣ್ಣ ಆದಷ್ಟು ಬೇಗ ಹುಷಾರಾಗಿ ಬರಲಿ ಎಂಬುದೇ ಕರುನಾಡ ಜನತೆಯ ಎಲ್ಲರ ಆಶಯ ಹಾರೈಕೆಯಾಗಿದೆ. ಇದೀಗ ಈ ಸುದ್ದಿ ಎಲ್ಲಾ ಕಡೆ ಹರಡಿದ್ದು, ಕರುನಾಡ ಚಕ್ರವರ್ತಿ ಶಿವಣ್ಣ ಅವರು ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಅಂತೇಳಿ ಬೇರೆ ಬೇರೆ ಅಭಿಮಾನಿಗಳ ಹೊರತುಪಡಿಸಿ ಕರ್ನಾಟಕದ ಸಾಕಷ್ಟು ಜನ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಆದಷ್ಟು ಬೇಗ ಶಿವಣ್ಣ ಗುಣಮುಖರಾಗಿ ಮತ್ತೆ ಮರಳಿ ಎಂದಿನಂತೆ ಸಿನಿಮಾದಲ್ಲಿ ಬ್ಯುಸಿ ಆಗಲಿ, ಜನರ ಜೊತೆ ಶಿವಣ್ಣ ಯಾವತ್ತು ಇದೇ ರೀತಿ ಬೆರೀಲಿ ಅಂತೇಳಿ ಎಲ್ಲರೂ ಕೂಡ ಆಶೆ ಆಗಿದೆ. ಈ ಕುರಿತು ಮಧು ಬಂಗಾರಪ್ಪನವರು ಶಿವಣ್ಣ ಅವರ ಆರೋಗ್ಯದ ಕುರಿತು ಮಾತನಾಡಿದ್ದಾರೆ. ಮೊದಲನೇ ಬಾರಿಗೆ ಅವರು ಮಾತನಾಡಿರುವಂಥದ್ದು ಅನಾರೋಗ್ಯದ ಕುರಿತು ಮತ್ತು ಆಪರೇಷನ್ ಕುರಿತು, ಯಾವತ್ತೆಲ್ಲ ಆಪರೇಷನ್ ಯಾವತ್ತಾಗುತ್ತೆ, ಅಮೆರಿಕಾಗೆ ಯಾವತ್ತು ತೆರಳಲಿದ್ದಾರೆ, ಜೊತೆಯಲ್ಲಿ ಡಾಕ್ಟರ್ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಏನ್ ಮಾತನಾಡಿದ್ದಾರೆ ತೋರಿಸ್ತೀವಿ ನೋಡಿ.
24ನೇ ತಾರೀಕು ಬೆಳಗ್ಗೆ ಅಲ್ಲಿ ಟೈಮಿಗೆ ಅವರಿಗೆ ಆಪರೇಷನ್ ಅಲ್ಲಿ ಫಿಕ್ಸ್ ಆಗಿದೆ. ಇದನ್ನೇನು ಜಾಸ್ತಿ ಇದು ಮಾಡೋದು ಬೇಡ, ಯಾಕಂದ್ರೆ ಶಿವಣ್ಣವರೇ ಹೇಳ್ಕೊಂಡಿರೋದ್ರಿಂದ. ಬಟ್ ಸೊರಬದಲ್ಲಿ ಹೇಳ್ಬೇಕು, ಯಾಕಂದ್ರೆ ನೀವೆಲ್ಲ ಶಿವಣ್ಣವರು ನಮ್ಮ ಅಳಿಯಂದ್ರು ಇರೋದ್ರಿಂದ, ಅಂದ್ರೆ ನಮ್ಮ ಸೊರಬ ಅಳಿಯಂದ್ರು ಇರೋದ್ರಿಂದ ನಾವು ಅದು ಹೇಳ್ಬೇಕಾಗ್ತದೆ. ಇವತ್ತು ಬಹಳ ಜನರು ಪಾಪ ಮನಸ್ಸಿಗೆಲ್ಲ ನೋವು ಮಾಡಿಕೊಂಡು ಇಲ್ಲ ಶಿವಣ್ಣ ಅವ್ರಿಗೆ ಆರೋಗ್ಯದ ಅವ್ರು ಚೆನ್ನಾಗ್ತಾರೆ, ಅದು ನಾನು ಗ್ಯಾರಂಟಿ ಕೊಡ್ತೀನಿ. ಅದು ಒಳ್ಳೆ one of the world's best doctor Murugesh Manohar ಅಂತ, ಅವರು ನಮ್ಮ ಬೇಲೂರವರು, ಬಟ್ ಹುಟ್ಟು ಬೆಳೆದಿದ್ದು ಮದ್ರಾಸಲ್ಲಿ. 36-37 ವರ್ಷದಿಂದ ಅವರು ಮಿಯಾಮಿಯಲ್ಲೇ ಇದ್ದಾರೆ. ಅವ್ರ ಹತ್ರ ಎಲ್ಲ ಈಗ ಮಾತಾಡಿ, ನಾವೆಲ್ಲ ವಿಡಿಯೋ ಕಾನ್ಫರೆನ್ಸಿಂಗಲ್ಲೇ ಮಾತಾಡಿ ಎಲ್ಲ ಮುಗಿಸ್ಬಿಟ್ವಿ. ಅದನ್ನ ಮಾಡಿ ಶಿವಣ್ಣವರು 18ನೇ ತಾರೀಕು ಸಾಯಂಕಾಲ ಹೊರಡ್ತಾರೆ. ನಾನು 21ನೇ ತಾರೀಕು ರಾತ್ರಿ ನಾನು ಹೋಗಿ ಬರ್ತೀನಿ. ಒಂದು 5 ದಿವಸ 6 ದಿವಸ ಆಪರೇಷನ್ ಆಗಿ ಒಂದು 5-6 ದಿವಸ ಅವ್ರನ್ನೆಲ್ಲ ಸ್ವಲ್ಪ ಅಲ್ಲೆಲ್ಲ ಕರೆಕ್ಟಾಗಿ, ಅದಾದ್ಮೇಲೆ ಒಂದು ತಿಂಗಳಾದ್ಮೇಲೆ ಶಿವಣ್ಣ ಅವರು ವಾಪಸ್ ಬರ್ತಾರೆ. ಮತ್ತೆ ಅವ್ರದ್ದು ಆಕ್ಟಿವಿಟಿ ಏನಿದೆ ಅದೊಂದು 2-3 ತಿಂಗಳಲ್ಲಿ ಮತ್ತೆ ಶುರು ಮಾಡ್ತಾರೆ. ನಿಮ್ಗೆಲ್ಲರೂ ಕೂಡ ದೇವರಲ್ಲೇ ಅವ್ರಿಗೆ ಆರೋಗ್ಯ ಬರಲಿ ಅಂತ ಹೇಳಿ, ಆರೋಗ್ಯ ಚೆನ್ನಾಗಿರ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅಂತಲೂ ಕೂಡ ನಿಮ್ಮ ಅಳಿಯಂದ್ರಿಗೆ, ನಿಮ್ಮ ಸೊರಬ ಕ್ಷೇತ್ರದ ಅಳಿಯಂದ್ರಿಗೆ ಆರೋಗ್ಯ ಚೆನ್ನಾಗಿರ್ಲಿ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡಿ ಅಂತ ಕೇಳ್ತೀನಿ. ಯಾಕಂದ್ರೆ ಎಷ್ಟೇ ಆದ್ರೂ ನಮ್ಗೆ ಕಷ್ಟ ಬಂದಾಗ ಯಾರಿಗೆ ಕೇಳ್ಕೊಳ್ತೀವಿ? ತಂದೆ ತಾಯಿಯವ್ರನ್ನ ಬಿಟ್ಟರೆ ದೇವ್ರನ್ನ ಕೇಳ್ಬೇಕಲ್ಲ. ಅದಕ್ಕೆ ಅದು ಮಾಡಿ ಶಿವಣ್ಣವರು ಚೆನ್ನಾಗಿ ಆಗ್ತಾರೆ, ಏನು ತೊಂದರೆ ಏನಿಲ್ಲ.
TV12 Kannada, ಇದು ಕನ್ನಡಿಗರ ಧ್ವನಿ.